ಚಿರತೆ ಕಾಣಿಸಿಕೊಂಡ ಬಗ್ಗೆ ಮಾಹಿತಿ ಪಂಚಾಯಿತಿಯಿಂದ ಡಂಗುರ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ರಾಮಗಿರಿ, ಬಸಾಪುರ, ದೇಸಾಯಿ ಬಣ, ಹಿರೇಬಣ್ಣದ ವ್ಯಾಪ್ತಿಯಲ್ಲಿ ಬರುವ ಜಮೀನಿನಲ್ಲಿ ಚಿರತೆ ಕಾಣಿಸಿಕೊಂಡ ಬಗ್ಗೆ ರೈತರಿಂದ ಮಾಹಿತಿ ಕೇಳಿ ಬಂದ ಹಿನ್ನೆಲೆ ರೈತರಲ್ಲಿ ಆತಂಕ ಹೆಚ್ಚಿದೆ. ಇದರಿಂದ ರಾಮಗೆರೆ ಗ್ರಾಮ ಪಂಚಾಯಿತಿಯಿಂದ ರೈತರು ಜಾಗೃತಿಯಿಂದ ಇರಲು ಡಂಗುರ ಸಾರಲಾಗಿದೆ. ಹಾಗೂ ಚಿರತೆಯ ಕಂಡ ತಕ್ಷಣ ಪ್ರತ್ಯಕ್ಷ ಮಾಹಿತಿ ಹಾಗೂ ಚಿರತೆ ಅಡ್ಡಾಡಿರುವ ಹೆಜ್ಜೆ ಗುರುತಿನ ಹಿನ್ನೆಲೆ ಅರಣ್ಯ ಇಲಾಖೆ ಅಧಿಕಾರಿಗಳು ಚಿರತೆಯನ್ನ ಸೆರೆ ಹಿಡಿಯುವುದಾಗಿ ರಾತ್ರಿ ಹಗಲು ಎನ್ನದೇ ಕಾರ್ಯಾಚರಣೆ ನಡೆಸಿದ್ದಾರೆ. ಆದರೆ ಚಿರತೆಯಲ್ಲಿ ಕಾಣಿಸುತ್ತಿಲ್ಲ. ಆದರೂ ಸಹ ಕಾರ್ಯಾಚರಣೆ ನಡೆಸಿದ್ದೇವೆ ಎಂದು ಅರಣ್ಯ ಇಲಾಖೆ ಅಧಿಕಾರಿ ಸಂತೋಷ್ ಕುಮಾರ್ ತಿಳಿಸಿದ್ದಾರೆ. Veeranna Hadapad, NKS TV4 news, Lakshmeshwar.
Basapura Ramageri ಭೂಮಿಯಲ್ಲಿ ಚಿರ್ಚ ಬಂದೈತೇನ್ರಿ. ಕೂಲಿಕಾರ ರೈತರ ಬಹಳ ಎತ್ತರ ಇರ್ಬೇಕ್ರಿ. ಹೊಲಕ್ ಹೋಗಂತ ರೈತರ ದೌಡ ಸಂಗಾಟ್ಲೆ ಮನಿ ಸೇರ್ಬೇಕಂದ್ರಿ.